ತುಂಬಾ ರೂಪವಂತ ಯಾರು? ಚಂದ್ರ. ಚಂದ್ರನ್ ಕಣ್ಣಿಗೆ ಗಣಪತಿ ಹಾಸ್ಯಾಸ್ಪದವಾಗಿ ಕಂಡ್ಬಿಟ್ಟ. ಹೌದು, ಖಂಡಿತವಾಗ್ಲೂ ಗಣಪತಿ ಹಬ್ಬದ ದಿನ ಶಮಂತಕ ಉಪಾಖ್ಯಾನವನ್ನ ಕೇಳಬೇಕು. ನಾವು ಕೇಳದೆ ಚಂದ್ರನ್ ನೋಡ್ತೀವಿ, ಏನಾಗುತ್ತೆ? ಇದೆಲ್ಲ ಪ್ರಶ್ನೆ ಮಾಡೋ ವಿಚಾರ ಅಲ್ಲ. ಯಾವ್ದನ್ನು ಏನ್ ಮಾಡಿಲ್ಲ ಅಂದ್ರೂ ಏನೂ ಆಗಲ್ಲ. ನೋಡಿ, ಭಗವಂತನ ಮರ್ತಂತವನ್ ಯಾರು? ಹಿರಣ್ಯಕಶಿಪು ಆದ. ಸದಾ ಭಗವದ್ ಧ್ಯಾನದಲ್ಲಿದ್ದವನ್ ಯಾರು? ಪ್ರಹ್ಲಾದನಾದ. ಚಂದ್ರದರ್ಶನದಿಂದ ನಮಗೆ ಬರುವಂತಹ ಶಾಪದಿಂದ ಏನಾಗತ್ತೆ? ನಾನಾ ರೀತಿಯಾದ ವಿಘ್ನಗಳು ಬರತ್ತೆ. ಮತ್ತೆ ಕಥೆಯನ್ನ ಹೇಳಿದಂತಹ ವ್ಯಕ್ತಿಗೆ ಅದಕ್ಕೆ ಫಲವಾಗಿ ಅದನ್ನೇ ವಾಯಂದಾನ ಅಂತ ಗಣಪತಿ ಮುಂದೆ ನಾವು ಮುಂಚೆನೆ ಎತ್ತಿಟ್ಟಿರ್ತೀವಲ್ಲ, 21 ಮೋದಕ ಆಗಿರ್ಬೋದು, ಅಕ್ಕಿ ಮತ್ತೆ ತೆಂಗಿನಕಾಯಿ, ಅದ್ರ ಜೊತೆ ಸ್ವಲ್ಪ ದಕ್ಷಿಣೆ, ಇದನ್ನೆಲ್ಲ ಆ ವ್ಯಕ್ತಿಗೆ ಕೊಟ್ಟು ನಾವು ನಮಸ್ಕಾರ ಮಾಡ್ಬೇಕು. ಎಲ್ಲರಿಗೂ ನಮಸ್ಕಾರ. ಗಣಪತಿ ಹಬ್ಬದ ದಿನ ಮಾಡಿದಂತಹ ಚಂದ್ರ ದರ್ಶನ ಮತ್ತೆ ಚಂದ್ರ ದರ್ಶನದ ಶಾಪ ತುಂಬಾ ಜನರಲ್ಲಿ ಭಯಭೀತಿಯನ್ನ ಮೂಡಿಸುವಂತಹ ಒಂದು ಕಥೆ, ಅಥವಾ ಜನರನ್ನ ತುಂಬಾ ಗಣಪತಿ ತನ್ನತ್ರನೇ ಸೆಳೆದಿಟ್ಕೊಳ್ಳೋಕೆ ಮಾಡ್ಕೊಂಡಂತಹ ಒಂದು ಕಥೆ ಇರ್ಬೋದು ಅಂತಾನೂ ಅನ್ಸುತ್ತೆ. ಹೇಗೆ ಅಂತ ಅಂದ್ರೆ, ಈ ಚಂದ್ರದರ್ಶನ ಅನ್ನುವಂತಹದ್ದೇನಿದೆ ಗಣಪತಿ ಹಬ್ಬದ ದಿನ, ಅದೇ ನಾವು ಸಂಕಷ್ಟಹರ ಚತುರ್ಥಿ ದಿನ ಪೂಜೆ ಮಾಡಿದಾಗ ಚಂದ್ರದರ್ಶನ ಮಾಡದೆ ಏನೂ ತಿನ್ನಲ್ಲ, ಚಂದ್ರದರ್ಶನ ಮಾಡಿಯೇ ನಾವೆಲ್ಲ. ಆದ್ರೆ ಗಣಪತಿ ಹಬ್ಬದ ದಿನ ಚಂದ್ರದರ್ಶನ ಮಾಡಲ್ಲ. ಯಾಕೆ ಅಂತ ಅಂದ್ರೆ, ಈ ಗಣಪತಿಯ ಸ್ವರೂಪ, ನಾವು ಗಣಪತಿ ಶ್ಲೋಕ ಹೇಳ್ಬೇಕಾದ್ರೆ ವಕ್ರತುಂಡ ಮಹಾಕಾಯ ಅಂತೀವಿ, ಒಂದ್ ವಕ್ರವಾದ ಮುಖ ಇದೆ, ದೊಡ್ಡ ಶರೀರ ಇದೆ ಅಂತ ಎಲ್ಲ ಹೇಳ್ತೀವಿ ಗಣಪತಿಯನ್ನ. ಗಣಪತಿ ನಮ್ಗೆಲ್ಲ ಕಣ್ಣಿಗೂ ಚೆನ್ನಾಗ್ ಕಂಡಿರ್ಬೋದು, ಆದ್ರೆ ತುಂಬಾ ರೂಪವಂತ ಯಾರು? ಚಂದ್ರ. ಚಂದ್ರನ್ ಕಣ್ಣಿಗೆ ಗಣಪತಿ ಹಾಸ್ಯಾಸ್ಪದವಾಗಿ ಕಂಡ್ಬಿಟ್ಟ. ಚಂದ್ರ ಏನ್ ಮಾಡ್ತಾನೆ, ಗಣಪತಿಯನ್ನ ನೋಡಿ ನಗ್ತಾನೆ. ಮತ್ತೆ ಆ ಕಥೆ ನಮ್ಗೆಲ್ಲ ಗೊತ್ತಿದೆ. ಚಂದ್ರನಿಗೆ ಗಣಪತಿ ಶಾಪ ಕೊಡ್ತಾನೆ, ನನ್ನ ಪೂಜೆ ಮಾಡೋ ದಿನ ನಿನ್ ಯಾರು ನೋಡ್ತಾರೋ ಅವ್ರಿಗೆಲ್ಲರಿಗೂ ವಿಘ್ನ ಬರ್ಲಿ ಅಂತ ಹೀಗೆಲ್ಲ. ಮತ್ತೆ ಅದನ್ನ ಮಾಡ್ದಂಥವ್ರಿಗೆ ತುಂಬಾ ಜನಕ್ಕೆ ಕೃಷ್ಣ ಪ್ರಧಾನವಾಗಿ ನಾವೆಲ್ಲ ಕೇಳೋದೇ ಶಮಂತಕೋಪಾಖ್ಯಾನ ಕಥೆ. ಕೃಷ್ಣ ಕದಿದೇ ಇರುವಂತಹ ಶಮಂತಕ ಮಣಿಯನ್ನ ಕದ್ದ ಅಂತ, ಮತ್ತೆ ಕಾಡ್ಗೋದ, ಜಾಂಬವತಿಯಲ್ಲಿ ಅವನಿಗೆ ವಿವಾಹ ಆಯ್ತು, ಈ ರೀತಿಯಾಗಿ. ಮತ್ತೆ ಆ ರಾವಣ ಗಣಪತಿಯನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ರಾಮನಲ್ಲಿ ಹತನಾದ. ಹೀಗೆ ತುಂಬಾ ಪಾಂಡವರು ಸಹ ಈ ವ್ರತವನ್ನ ಮಾಡಿದ್ದಾರೆ ಅಂತ ನಾವೆಲ್ಲ ಶಮಂತಕೋಪಾಖ್ಯಾನ ಅನ್ನುವಂಥದ್ದು ಅದೊಂದು ದೊಡ್ಡ ಕತೆ. ಅದರಲ್ಲಿ ಗಣಪತಿಯ ವಿವಾಹವೂ ಇದೆ. ಈ ರೀತಿಯಾಗಿ ಹಲವು ಹಲವು ಕಥೆಗಳ ಒಂದು ಸಂಗ್ರಹ ಶಮಂತಕ ಉಪಾಖ್ಯಾನ ಅಂತ ಗಣಪತಿ ಹಬ್ಬದ ದಿನ ಸಂಜೆ ನಾವೆಲ್ಲರೂ ಕೇಳ್ತೀವಿ. ಈ ಶಮಂತಕ ಉಪಾಖ್ಯಾನ ಕಥೆಯನ್ನ ಕೇಳಲೇಬೇಕಾ ಅಂತ ತುಂಬಾ ಪ್ರಶ್ನೆ ಇದು. ಹೌದು, ಖಂಡಿತವಾಗ್ಲೂ ಗಣಪತಿ ಹಬ್ಬದ ದಿನ ಶಮಂತಕ ಉಪಾಖ್ಯಾನವನ್ನ ಕೇಳಬೇಕು. ನಾವು ಕೇಳದೆ ಚಂದ್ರನ್ ನೋಡ್ತೀವಿ, ಏನಾಗುತ್ತೆ? ಇದೆಲ್ಲ ಪ್ರಶ್ನೆ ಮಾಡೋ ವಿಚಾರ ಅಲ್ಲ. ಯಾವ್ದನ್ನು ಏನ್ ಮಾಡಿಲ್ಲ ಅಂದ್ರೂ ಏನೂ ಆಗಲ್ಲ. ಮದುವೆ ಆಗದೆ ಇದ್ರು ಮಕ್ಕಳಾಗತ್ತೆ. ಆದ್ರೆ ನಾವ್ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ತಿಳ್ಕೊಬೇಕು. ಆ ದಿನದ ಆಚರಣೆ ಅದು.
ಅದು ನಮಗೆ ಬಂದಂತಹ ಒಂದು ಸಂಪ್ರದಾಯ, ಅದನ್ನು ನಾವು ಆಚರಿಸ್ಬೇಕು ಅಷ್ಟೇ. ನಾವು ಆ ರೀತಿ ಆಚರಿಸಿದಾಗ ನಾವು ಆ ಸಂಪ್ರದಾಯದಲ್ಲಿ, ನಾವು ಆ ಧರ್ಮದಲ್ಲಿ ನಂಬಿಕೆ ಇಟ್ಟಿದ್ದೀವಿ ಅಂತ. ಹಾಗೆ ಆ ಶಮಂತಕೋಪಾಖ್ಯಾನವನ್ನ ಕಥೆ ಕೇಳಿದಾಗ ನಮ್ಗೆ ಏನಾಗತ್ತೆ, ಗಣಪತಿಯ ಇತಿಹಾಸ ಗೊತ್ತಾಗತ್ತೆ. ಮೊದಲನೇದಾಗಿ ಗಣಪತಿಯ ಇತಿಹಾಸ ಗೊತ್ತಾಗತ್ತೆ. ಎರಡನೇದು ಗಣಪತಿಯ ಗುಣಗಳು ಗೊತ್ತಾಗತ್ತೆ. ಗಣಪತಿ ಎಂತಹ ಒಂದು ಮಹತ್ತರವಾದ ಗುಣವನ್ನ ಇಟ್ಕೊಂಡದ್ದಂಥವನು, ಗಣಪತಿ ಎಷ್ಟು ಸುಂದರವಾದ ಗುಣಗಳಿದೆ, ಎಷ್ಟು ಎಲ್ಲರಿಗೂ ಆ ಗುಣಗಳ ಒಂದು ವಿಚಾರಗಳನ್ನ ಎಲ್ಲರೂ ಅವರ ಜೀವನದಲ್ಲಿ ಯಾವ ರೀತಿ ಅಳವಡಿಸ್ಕೋಬೇಕು ಅಂತ ವರ್ಷಕ್ಕೆ ಒಂದಿನ ಕೇಳಲೇಬೇಕು. ಈ ಶಮಂತಕೋಪಾಖ್ಯಾನ ಕಥೆಯನ್ನ ಕೇಳದೆ ಇದ್ರೆ ಚಂದ್ರ ದರ್ಶನ ಆಗತ್ತೆ, ಶಾಪ ಬರತ್ತೆ ಅಂದ್ರೆ ಏನು ಅಂದ್ರೆ, ನೀನು ಸ್ವಾರ್ಥಿ ಆಗ್ತೀಯಾ, ನೀನ್ ಸ್ವಾರ್ಥಿ ಆಗ್ತೀಯ, ನಿನ್ನ ಎಲ್ಲರೂ ನೋಡಿ ನೀನ್ ಚೆನ್ನಾಗಿದೆ, ಎಲ್ಲರೂ ನಿನ್ ನೋಡಿ ಹೊಗಳ್ತಾ ಇರುವಂತಹ ಕಾಲದಲ್ಲಿ ನಿನಗೆ ಅಹಂಕಾರ ಬೆಳೆಯತ್ತೆ. ಆ ಅಹಂಕಾರವನ್ನು ಮುರಿಯಕ್ಕೆ ಇನ್ಯಾರೋ ಒಬ್ಬ ಇದ್ದೇ ಇರ್ತಾನೆ ಅಂತ. ಚಂದ್ರನಿಗೆ ಅದೇ ಆಗೋದು, ತಾನು ಸುಂದರನಾಗಿದ್ದೀನಿ ಅನ್ನುವಂತಹ ಒಂದು ಅಹಂಕಾರದಿಂದಲೇ ಅವನು ಗಣಪತಿಯನ್ನ ನೋಡಿ ನಗ್ತಾನೆ. ಅದೇ ಗಣಪತಿ ಮತ್ತೆ ಅವನಿಗೆ ಶಾಪ ಕೊಡ್ತಾನೆ. ಹಾಗೆ ನಮ್ಮಲ್ಲಿ ಇರುವಂತಹ, ನಮಗೆ ದೇವರು ಕೊಟ್ಟಿರುವಂತಹ ಭಾಗ್ಯಗಳನ್ನ ನೆನೆದು ನಾವು ಧನ್ಯತಾ ಭಾವದಿಂದ ಇರಬೇಕೇ ಹೊರತು ಅಹಂಕಾರವನ್ನ ಗಳಿಸ್ಕೋಬಾರ್ದು. ಅದನ್ನ ತಿಳಿಸುವಂಥದ್ದೇ ಈ ಶಮಂತಕೋಪಾಖ್ಯಾನ ಕಥೆ. ಮತ್ತೆ ನಾವು ಸದಾ ಭಗವದ್ ಧ್ಯಾನದಲ್ಲಿರ್ಬೇಕು, ಭಗವಂತನನ್ನ ಮರಿಬಾರ್ದು. ಗಣಪತಿಯನ್ನು ಪರಬ್ರಹ್ಮ, ಶಂಕರಾಚಾರ್ಯ ಪರಬ್ರಹ್ಮ, ಆ ಗಣಪತಿಯನ್ನ ಪರಬ್ರಹ್ಮ ರೂಪಂ ಭಜೆ ಅಂತ ಹೇಳಿದ್ದಾರೆ. ಗಣಪತಿಯ ಆ ಶ್ಲೋಕಗಳಲ್ಲಿ ಅವನನ್ನ ಪರಬ್ರಹ್ಮ ಅನ್ನುವಂತಹ ಒಂದು ಶಬ್ದದಿಂದಲೇ ಪರಬ್ರಹ್ಮ ರೂಪಂ ಗಣೇಶಂ ಭಜೇಮ ಅನ್ನುವಂತಹ ರೀತಿಯಾಗಿ ಆ ಶ್ಲೋಕಗಳಲ್ಲಿ ಹೇಳಿದ್ದು ಇದೆ. ಅಂದ್ರೆ ಗಣಪತಿಯನ್ನ ಪರಬ್ರಹ್ಮನಾಗಿ ನಾವು ಆರಾಧನೆ ಮಾಡುವಂತಹ ಎಲ್ಲ ದೇವತೆಗಳನ್ನು ನಾವು ಪರಬ್ರಹ್ಮನಾಗಿ ನೋಡ್ತೀವಿ, ಪರಬ್ರಹ್ಮನೇ ಇವನು ಅನ್ನುವಂತಹ ಭಾವನೆಯಿಂದ ನೋಡ್ತೀವಿ. ಆದ್ರಿಂದ ಭಗವದ್ ಆಲೋಚನೆ ನಮ್ಗೆ ಯಾವತ್ತೂ ಮರಿಬಾರ್ದು. ನೋಡಿ, ಭಗವಂತನ ಮರ್ತಂತವನು ಯಾರು? ಹಿರಣ್ಯಕಶಿಪು ಆದ. ಸದಾ ಭಗವದ್ ಧ್ಯಾನದಲ್ಲಿದ್ದವನು ಯಾರು? ಪ್ರಹ್ಲಾದನಾದ. ಹಾಗೆ ಸದಾ ಭಗವದ್ ಧ್ಯಾನದಲ್ಲಿ ನಾವಿರ್ಬೇಕು. ಆ ವಿಚಾರವನ್ನೇ ಇಲ್ಲಿ ಹೇಳ್ತಾ ಇರುವಂತದ್ದು. ಈ ಗಣಪತಿ ಹಬ್ಬದಲ್ಲಿ ಬರುವಂತಹ ಶಮಂತಕೋಪಾಖ್ಯಾನದಲ್ಲಿ ಗಣಪತಿಯ ದರ್ಶನವನ್ನ ಮಾಡಿದ್ಮೇಲೆ ಶಮಂತಕೋಪಾಖ್ಯಾನ ಕಥೆಯನ್ನ ಕೇಳಿ ಚಂದ್ರದರ್ಶನದಿಂದ ಬಂದಂತಹ ಶಾಪವನ್ನ ವಿಮೋಚನೆ ಮಾಡ್ಕೋಬೇಕು. ಯಾಕೆಂದ್ರೆ ಚಂದ್ರದರ್ಶನ ನಾವು ನಿತ್ಯ ಮಾಡ್ತಾನೆ ಇರ್ತೀವಿ. ಮತ್ತೆ ಈ ಚಂದ್ರನ ದರ್ಶನವನ್ನ ಮಾಡಿದ ಕೂಡಲೇ ಈ ಕಥೆಯನ್ನ ಕೇಳಿದ್ರೆ ಗಣಪತಿ ಅದನ್ನ ನಿವಾರಣೆ ಮಾಡ್ತಾನೆ ಅಂತ. ಚಂದ್ರದರ್ಶನದಿಂದ ನಮಗೆ ಬರುವಂತಹ ಶಾಪದಿಂದ ಏನಾಗತ್ತೆ, ನಾನಾ ರೀತಿಯಾದ ವಿಘ್ನಗಳು ಬರತ್ತೆ. ನಾನಾ ರೀತಿಯಾದ ವಿಘ್ನಗಳಿಂದ ನಾವು ಕಷ್ಟವನ್ನ ಅನುಭವಿಸ್ತೀವಿ ಅನ್ನುವಂತಹ ಕಾರಣದಿಂದಾಗಿ ಶಮಂತಕ ಉಪಾಖ್ಯಾನ ಗಣಪತಿಯೇ ವರವನ್ನ ಕೊಟ್ಟಿರುವಂಥದ್ದು. ನಮಗೆ ಗೊತ್ತಿಲ್ಲದೆ ನಾವು ನರಮಾನವರು ತಪ್ಪು ಮಾಡ್ತೀವಿ ಸ್ವಾಮಿ, ಇದಕ್ಕೇನ್ ವಿಮೋಚನೆ ಅಂತಾದ್ರೆ ಈ ಉಪಾಖ್ಯಾನವನ್ನ, ಈ ಕಥೆಯನ್ನ ಕೇಳಿದ್ರೆ ಆ ಚಂದ್ರದರ್ಶನದ ಶಾಪ ಹೋಗತ್ತೆ ಅಂತ ಹೇಳ್ಬಿಟ್ಟು ಗಣಪತಿಯೇ ವರವನ್ನ ಕೊಟ್ಟಿರೋದ್ರಿಂದಾಗಿ ಆ ಗಣಪತಿಯ ಹಬ್ಬದ ದಿನ Shamantaka ಉಪಾಖ್ಯಾನ ಕಥೆಯನ್ನ ನಾವು ಕೇಳುವಂಥದ್ದು. ಶಮಂತಕ ಮಣಿಯನ್ನ ನಮಗೆ ಗೊತ್ತಿದೆ, ಅದು ಆ ಒಂದು ಜಾಂಬವಾನ್ ಹತ್ರ ಅವನ ಗುಹೆಯಲ್ಲಿ ಇರತ್ತೆ, ಅದು ಕಳ್ತನ ಆಗತ್ತೆ, ಸಿಂಹ ತಗೊಂಡೋಗಿರತ್ತೆ, ಕೃಷ್ಣ ಕದ್ದ ಅಂತಾಗತ್ತೆ. ಹೀಗೆಲ್ಲ ನಾನಾ ರೀತಿಯಾದ ಕಥೆಗಳಿಂದ ಆ ಗಣಪತಿಯ ಲೀಲೆಯನ್ನ ಅಲ್ಲಿ ವರ್ಣನೆ ಮಾಡಿದ್ದಾರೆ. ಆ ಶಮಂತಕ ಉಪಾಖ್ಯಾನವನ್ನ ಕೇಳೋದೇನು ತುಂಬಾ ದೊಡ್ಡ ಇದು ಅಂತ ಅಲ್ಲ, ನಾವಲ್ಲಿ ಹೋಗಿ ಕುತ್ಕೊಂಡು ಕೇಳಿದಾಗ ಅದ್ರ ಮಹಿಮೆ ಗೊತ್ತಾಗತ್ತೆ. ಆ ಗಣಪತಿಯ ಮಹಿಮೆಯನ್ನ ಅಲ್ಲಿ ಹೇಳುವಂತಹದಕ್ಕೆ ಈ ರೀತಿಯಾದ ಕಥೆಯನ್ನೆಲ್ಲ ಅದರ ಜೊತೆಗೆ ಜೋಡಿಸಿದ್ದಾರೆ. ಮತ್ತೆ ಈ ಗಣಪತಿಯನ್ನ ಶಮಂತಕೋಪಾಖ್ಯಾನದ ಕಥೆಯಲ್ಲಿ ಒಂದು ಹೀರೋ ತರ ಅವನೊಂದು ಪ್ರಧಾನ ನಾಯಕ ಒಂದು ಪಾತ್ರವನ್ನ ಅದರಲ್ಲಿ ಕೊಟ್ಟಿದ್ದಾರೆ. ಅದರಿಂದಾಗಿ ಗಣಪತಿಯ ತತ್ವಗಳನ್ನ, ಮಹಿಮೆಗಳನ್ನ ನಾವು ತಿಳ್ಕೊಳ್ಳಿಕ್ಕಾಗಿ ಶಮಂತಕೋಪಾಖ್ಯಾನನ ಓದುವಂಥದ್ದು. ಓದದೇ ಇದ್ರೆ ಶಾಪ ಬರತ್ತೆ, ಚಂದ್ರಶೆ ಶಾಪ ಬರತ್ತೆ ಅಂದ್ರೆ ಚಂದ್ರದರ್ಶನವನ್ನ ಕೇಳಲಿಲ್ಲ ಅಂದ್ರೆ ಗಣಪತಿಯ ಪೂಜೆ ಮಾಡಿ ಉಪಯೋಗ ಇಲ್ಲ. ನೀವಿಷ್ಟೆಲ್ಲ ಪೂಜೆ ಮಾಡಿದ್ದೆ ಅವನ ತತ್ವಗಳನ್ನ ಧಾರಣೆ ಮಾಡೋಕ್ಕೆ. ಗಣಪತಿಯ ತತ್ವಗಳು ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಆ ರೀತಿಯಾದ ಗಣಪತಿಯ ಚರಿತ್ರೆಯನ್ನ ಕೇಳಬೇಕು. ಮತ್ತೆ ನಮಗೆ ಬಂದಂತಹ ಅಹಂಕಾರ ಅನ್ನುವಂತಹ ಶಾಪವನ್ನ ನಾವೆಲ್ಲರೂ ವಿಮೋಚನೆ ಮಾಡ್ಕೋಬೇಕು. ಅದರಿಂದಾಗಿ ಎಲ್ಲರೂ ಇಲ್ಲಿ ಹೆದರೋದು, ಭಯ ಪಡುವಂತಹ ವಿಚಾರ ಏನೂ ಇಲ್ಲ. ನಿಮ್ಮಲ್ಲಿರುವಂತಹ ವ್ರತ ಪುಸ್ತಕದಲ್ಲೇ ಆ ಶಮಂತಕ ಉಪಾಖ್ಯಾನದ ಕಥೆಯನ್ನ ಕೊಟ್ಟಿರ್ತಾರೆ, ಗಣಪತಿ ಹಬ್ಬದ ವ್ರತ ಕಥೆಯನ್ನ ಕೊಟ್ಟಿರ್ತಾರೆ. ಆದ್ರಿಂದ ನಾವು ಎಲ್ಲರೂ ಈ ಒಂದು ಶಮಂತಕ ಉಪಾಖ್ಯಾನ ಆಗಿರ್ಬೋದು, ಗಣಪತಿ ಹಬ್ಬದ ವ್ರತ ಕಥೆಯನ್ನಾಗಿರ್ಬೋದು, ಎಲ್ಲರೂ ಓದ್ಬೇಕು. ಈ ಓದುವಂತಹ ವಿಚಾರವನ್ನ ನಾವೆಲ್ಲರೂ ರೂಢಿಸ್ಕೋಬೇಕು. ರೂಢಿಸ್ಕೊಂಡು ಆ ಗಣಪತಿಯನ್ನ, ವಿದ್ಯಾ ಗಣಪತಿಯನ್ನ ನಾವೆಲ್ಲರೂ ಆರಾಧನೆ ಮಾಡಬೇಕು. ಇದು ಶಮಂತಕ ಉಪಾಖ್ಯಾನದ ಮೂಲ ಉದ್ದೇಶ. ಅದನ್ನ ಕೇಳಬೇಕು ಅನ್ನುವಂಥದ್ದು ಮ್ಯಾಂಡೇಟ್ರಿ. ಫಸ್ಟ್ ನಾವು ಕೇಳಬೇಕಷ್ಟೆ. ಅದನ್ನ ಕೇಳೋದನ್ನ ಕಲಿಯೋಣ, ಆಮೇಲೆ ಭಯ ಅದಾಗದೇ ನಿವಾರಣೆ ಆಗತ್ತೆ. ಮತ್ತೆ ಕಥೆಯನ್ನ ಹೇಳಿದಂತಹ ವ್ಯಕ್ತಿಗೆ ಅವನಿಗೆ ಅದಕ್ಕೆ ಫಲವಾಗಿ ಅದನ್ನೇ ವಾಯನ್ದಾನ ಅಂತ ಗಣಪತಿ ಮುಂದೆ ನಾವು ಮುಂಚೆನೆ ಎತ್ತಿಟ್ಟಿರ್ತೀವಲ್ಲ, 21 ಮೋದಕ ಆಗಿರ್ಬೋದು, ಅಕ್ಕಿ ಮತ್ತೆ ತೆಂಗಿನಕಾಯಿ, ಅದ್ರ ಜೊತೆ ಸ್ವಲ್ಪ ದಕ್ಷಿಣೆ, ಇದನ್ನೆಲ್ಲ ಆ ವ್ಯಕ್ತಿಗೆ ಕೊಟ್ಟು ನಾವು ನಮಸ್ಕಾರ ಮಾಡಬೇಕು. ಗಣಪತಿಯನ್ನ ಆ ವ್ಯಕ್ತಿಯಲ್ಲಿ ಕಾಣಬೇಕು. ಗಣಪತಿಯ ತತ್ವವನ್ನ ಯಾರು ತಿಳಿಸಿದ್ರೋ ಅವರಲ್ಲಿ ನಾವು ನೋಡ್ಬೇಕು.